ಇಂದಿನ ಮುಖ್ಯ ಸುದ್ದಿ: ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ, ಸೆಬಿ ಎಚ್ಚರಿಕೆ, ಇಂದಿರಾ ಕಿಟ್ ಹಾಗೂ ಶಾಲಾ ಕಾಲೇಜುಗಳ ಅಪ್ಡೇಟ್ ಕೂಡ. ಇವು ಪೂರ್ತಿ ವಿಡಿಯೋನ ನೋಡ್ತಾ ಹೋಗೋಣ ಸ್ನೇಹಿತರೆ, ಎಲ್ಲಿ ಹೋಗಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದನೇದಾಗಿ ನಮಸ್ಕಾರ ವೀಕ್ಷಕರೇ, ಇಂದಿನ ನಮ್ಮ ಚಾನಲ್ನಲ್ಲಿ ನಿಮಗಾಗಿ ಒಂದು ದೊಡ್ಡ ಖುಷಿಯಾದ ಸುದ್ದಿಯನ್ನು ತಂದಿರುತ್ತೇವೆ. ಬಂಪರ್ ಸಿಹಿ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ರಾಜ್ಯದ ಸರ್ಕಾರದಿಂದ 4,000 ರೂಪಾಯಿ ಹಣ ಈಗಾಗಲೇ ಜಮೆ ಆಗಿದೆ. ಜುಲೈ ಹಾಗೂ ಆಗಸ್ಟ್ ತಿಂಗಳ ಹಣ ಎಲ್ಲರಿಗೂ ಹಾಕಲಾಗಿದೆ. ಆದರೆ ವೀಕ್ಷಕರೇ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತು ಇನ್ನೂ ಬಾಕಿ ಇದೆ. ಅದಕ್ಕಾಗಿ ಯಾರಿಗೂ ಚಿಂತೆ ಅಗತ್ಯವಿಲ್ಲ. ಮೊದಲು ನಿಮ್ಮ ಡಿಬಿಟಿ ಆ್ಯಪ್ ತೆರೆದು ಅರ್ಜಿ ಸ್ಥಿತಿ ಪರಿಶೀಲಿಸಿ. ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಅರ್ಜಿ ಹೆಸರಿನಲ್ಲಿ ಯಾವುದೇ ವ್ಯತ್ಯಾಸ ಇರಬಾರದು. ಹೆಸರಿನಲ್ಲಿ ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಇರಬಾರ್ದು ಸ್ನೇಹಿತರೆ. ಹಣ ಕೂಡ ತಡವಾಗಬಹುದು. ಸರ್ಕಾರದ ಈಗ ನಕಲಿ ದಾಖಲೆಗಳಿಂದ ಲಾಭ ಪಡೆದವರಿಗೂ ತಪಾಸಣೆ ಮಾಡುತ್ತಿದ್ದೇವೆ. ಕೆಲವರು ಮೃತರ ಹೆಸರಿನಲ್ಲಿ ಅರ್ಜಿ ಹಾಕಿದ್ದರಿಂದ ಆ ಖಾತೆಗಳಿಗೆ ಹಣ ನಿಲ್ಲಿಸಲಾಗಿದೆ. ನಿಮ್ಮ ಆಧಾರ್ ಬ್ಯಾಂಕ್ ಸೀಡಿಂಗ್ ಆಗಿದೆಯೋ ಎಂದು ಒಮ್ಮೆ ಚೆಕ್ ಮಾಡಿ. ಮತ್ತೊಂದು ಖುಷಿ ಸುದ್ದಿ ಬರ್ತಾ ಇರುವಂಥದ್ದು, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ 3 ಲಕ್ಷ ರೂಪಾಯಿ ಒಳಗೆ ಸಾಲ ಸೌಲಭ್ಯಗಳು ನೀಡಲಾಗುತ್ತದೆ. ಕಡಿಮೆ ಬಡ್ಡಿ ದರದಲ್ಲಿ ಈ ಲೋನ್ ಸಿಗುತ್ತದೆ, ಕೇವಲ ಮಹಿಳೆಯರಿಗೆ ಮಾತ್ರ. ಇನ್ನೊಂದು ಮುಂದಿನ ದೊಡ್ಡ ಅಪ್ಡೇಟ್ ಕೂಡ, ಸೆಬಿಯಿಂದ ಡಿಜಿಟಲ್ ಗೋಲ್ಡ್ ಬಗ್ಗೆ ಎಚ್ಚರಿಕೆ. ಇತ್ತೀಚೆಗೆ ಹಲವಾರು ಜನರು ಫೋನ್ಪೇ, ಗೂಗಲ್ ಪೇ ಮೂಲಕ ಡಿಜಿಟಲ್ ಗೋಲ್ಡ್ ಖರೀದಿ ಮಾಡ್ತಿದ್ದಾರೆ. ಆದರೆ ಸೆಬಿ ಸ್ಪಷ್ಟವಾಗಿ ಹೇಳಿದೆ, ಡಿಜಿಟಲ್ ಅಥವಾ ಎಲೆಕ್ಟ್ರಾನಿಕ್ ಗೋಲ್ಡ್ನಲ್ಲಿ ಹೂಡಿಕೆ ಮಾಡಬೇಡಿ. ಈ ಉತ್ಪನ್ನಕ್ಕೆ ಯಾವುದೇ ಸರ್ಕಾರದ ನಿಯಂತ್ರಣ ಇಲ್ಲ. ನಿಮ್ಮ ಹಣ ಭದ್ರವಾಗಿಟ್ಟುಕೊಳ್ಳಿ. ಹಲವಾರು ನಕಲಿ ಆ್ಯಪ್ಗಳಲ್ಲಿ ಕ್ಯಾಶ್ ಬ್ಯಾಕ್ ಕೊಡೋದಾಗಿ ಹೇಳಿ ಜನರನ್ನು ಮೋಸ ಮಾಡ್ತಿದ್ದಾವೆ. ಹೀಗಾಗಿ ವೀಕ್ಷಕರೇ, ನಿಮ್ಮ ಅಮೂಲ್ಯ ಹಣವನ್ನು ಕೂಡ ಕಳೆದುಕೊಳ್ಳಬೇಡಿ. ನಿಜವಾದ ಹೂಡಿಕೆ ಮಾಡಬೇಕಾದರೆ ಅಂಗಡಿಯಲ್ಲಿ ಫಿಸಿಕಲ್ ಬೆನ್ ಖರೀದಿ ಮಾಡಿ ರಸೀದಿ ಪಡೆದುಕೊಳ್ಳಿ. ಮೊಬೈಲ್ ಆ್ಯಪ್ಗಳಲ್ಲಿ ಮೂಲಕ ಚಿನ್ನ ಬೇಡ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು. ಇನ್ನು ಅನ್ನಭಾಗ್ಯ ಯೋಜನೆ ಹಾಗೂ ಇಂದಿರಾ ಕಿಟ್ ಬಗ್ಗೆ ಕೂಡ ಅಪ್ಡೇಟ್ ನೋಡ್ತಾ ಹೋಗೋಣ. ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಇಂದಿರಾ ಕಿಟ್ ವಿತರಣೆ 2026 ಜನವರಿ ಸಂಕ್ರಾಂತಿ ಹಬ್ಬದ ವೇಳೆಗೆ ಪ್ರಾರಂಭವಾಗಲಿದೆ. ಈ ಕಿಟ್ನಲ್ಲಿ ಮೊದಲಿಗೆ 5 ಕೆಜಿ ಅಕ್ಕಿ ಬದಲಾಗಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಹೆಸರು ಕಾಳು, ತೊಗರಿಬೇಳೆ ಕೊಡಲಾಗುತ್ತಿತ್ತು. ಆದರೆ ಹೊಸ ನಿರ್ಧಾರದಲ್ಲಿ ಹೆಸರು ಕಾಳು ನೀಡುವುದಿಲ್ಲ. ಆದರೆ ಬದಲಿಗೆ ಹೆಚ್ಚುವರಿಯಾಗಿ ತೊಗರಿಬೇಳೆ ನೀಡಲಾಗುತ್ತದೆ. ಸರ್ಕಾರದ ಈಗ ಬಿಪಿಎಲ್ ಮತ್ತು ಎಪಿಎಲ್ ಕಾರ್ಡ್ಗಳನ್ನು ಮರು ಪರಿಶೀಲನೆ ಮಾಡುತ್ತಿದೆ. ನಕಲಿ ದಾಖಲೆಗಳಿಂದ ಲಾಭ ಪಡೆಯುತ್ತಿದ್ದ ಶ್ರೀಮಂತರ ಹೆಸರು ತೆಗೆದುಹಾಕಲಾಗುತ್ತದೆ. ಹೀಗಾಗಿ ನಿಜವಾದ ಬಡ ಕುಟುಂಬಗಳಿಗೆ ಮಾತ್ರ ಅನ್ನಭಾಗ್ಯ ಮತ್ತು ಇಂದಿರಾ ಕಿಟ್ ಸಿಗಲಿದೆ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ, ಇನ್ನು ಶಾಲೆ ಮಕ್ಕಳ ಪೋಷಕರಿಗೆ ಅತ್ಯಂತ ಮುಖ್ಯ ಸುದ್ದಿ. ಇತ್ತೀಚೆಗೆ ದಸರಾ, ದೀಪಾವಳಿ ರಜೆಗಳಿಂದ ಪಾಠಗಳನ್ನು ಬಾಕಿ ಉಳಿದಿದೆ. ಹೀಗಾಗಿ ಶಿಕ್ಷಣ ಇಲಾಖೆ ಹೊಸ ಆದೇಶ ನೀಡಿದೆ. ಸರ್ಕಾರಿ ಶಾಲೆಗಳಲ್ಲಿ ಪ್ರತಿದಿನ ಎಕ್ಸಾಮ್ ಕ್ಲಾಸ್ಗಳು ಇರಲಿದೆ, ಎಕ್ಸ್ಟ್ರಾ ಕ್ಲಾಸ್ಗಳು ಇರಲಿದೆ. ಮಕ್ಕಳು ಪಾಠದಲ್ಲಿ ಹಿಂದುಳಿಯಬಾರದು ಅಂತ ಈ ನಿರ್ಧಾರ. ಮತ್ತೊಂದು ಮುಖ್ಯವಾದ ವಿಷಯ, ನವೆಂಬರ್ 14 ಮಕ್ಕಳ ದಿನಾಚರಣೆ. ಈ ಬಾರಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಪೋಷಕರು ಮತ್ತು ಶಿಕ್ಷಕರು ಸೇರಿ PTM teachers meeting ನಡೆಯಲಿದೆ. ಪಾಲಕರು ತಮ್ಮ ಮಕ್ಕಳ ಶಿಕ್ಷಕರನ್ನು ಭೇಟಿ ಮಾಡಿ ಅವರ ಶಿಕ್ಷಣ ಬಗ್ಗೆ ಚರ್ಚೆ ಮಾಡಬೇಕು. ಈ ಬಾರಿ ಮಕ್ಕಳ ದಿನಾಚರಣೆ ಪೋಷಕರ ಸಮ್ಮುಖದಲ್ಲಿ ನಡೆಯಲಿದೆ. ಮುಂದಿನ ಅಪ್ಡೇಟ್, ಕಾಲೇಜು ವಿದ್ಯಾರ್ಥಿಗಳಿಗೆ ಖುಷಿಯ ಸುದ್ದಿ. ಸರ್ಕಾರದ ಈಗ ಬಿಸಿ ಊಟ ಯೋಜನೆ ಕಾಲೇಜು ಮಟ್ಟಕ್ಕೂ ಕೂಡ ವಿಸ್ತರಿಸುವ ಚಿಂತನೆ ನಡೆಸುತ್ತಿದೆ. ಶಾಲೆಗಳಲ್ಲಿ ಸಿಗುವಂತೆ PUC ಕಾಲೇಜುಗಳಲ್ಲಿ ಕೂಡ ಬಿಸಿ ಊಟ, ಮೊಟ್ಟೆ ಅಥವಾ ಬಾಳೆಹಣ್ಣು ನೀಡುವ ಯೋಜನೆ ಇದೆ. ಈ ಪ್ರಸ್ತಾವನೆ ಜಾರಿಗೆ ಬಂದರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಪಕಾರವಾಗಲಿದೆ.